ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, ಮತ್ತೊಂದು ರೋಮಾಂಚನ ಉಂಟುಮಾಡಿದ ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರ ಪಂದ್ಯ. ಪಂಜಾಬ್ ಕಿಂಗ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವೆ ನಡೆದ ಬೃಹತ್ ಸಸ್ಪೆನ್ಸ್, ಅದ್ಭುತ ಇನ್ನಿಂಗ್ಸ್ ಹಾಗೂ ಸ್ಪಿನ್ ಮ್ಯಾಜಿಕ್ನ್ನು ನಾವು ನಿಮ್ಮ ಮುಂದೆ ತರುತ್ತಿದ್ದೇವೆ. ಟಾಸ್ ಗೆದ್ದು ಮೊದಲು ಬ್ಯಾಟ್ ಮಾಡಿದ ಪಂಜಾಬ್ ಆರಂಭದಲ್ಲೇ ಶಾಕ್ ಅನುಭವಿಸಿತು. ಕೇವಲ ಮೂವತ್ನಾಲ್ಕು ರನ್ಗಳಿಗೆ ಮೂರು ವಿಕೆಟ್ ಕಳೆದುಕೊಂಡರು. ಆದರೆ ವದೇರಾ ಮತ್ತು ShashankSingh ತಂಡವನ್ನು ಹಿಂತಿರುಗಿಸುವ ಕೆಲಸವನ್ನು ಭರ್ಜರಿಯಾಗಿ ಕೈಗೊಂಡರು. ವದೇರಾ ಎಪ್ಪತ್ತು ರನ್ಗಳ ಕಲೆ ಹಾಕಿದರೆ, ಶಶಾಂಕ್ ಐವತ್ತೊಂಬತ್ತು ರನ್ ಗಳಿಸಿ ಅಜೇಯನಾಗಿ ಉಳಿದು ಪಂಜಾಬ್ಗೆ ಇನ್ನೂರ ಹತ್ತೊಂಬತ್ತು ರನ್ಗಳ ಬೃಹತ್ ಮೊತ್ತದ ಗುರಿ ನೀಡಿದರು. ಪ್ರತಿಕ್ರಿಯೆಯಾಗಿ ರಾಜಸ್ಥಾನ್ ರಾಯಲ್ಸ್ ಆರಂಭದಲ್ಲೇ ಬಿರುಗಾಳಿಯಂತೆ ಪೈಪೋಟಿ ಕೊಟ್ಟಿತು. ವೈಭವ್ ಮತ್ತು ಜೈಸ್ವಾಲ್ ಕೇವಲ ನಾಲ್ಕು ಪಾಯಿಂಟ್ ಐದು ಓವರ್ಗಳಲ್ಲಿ ಎಪ್ಪತ್ತಾರು ರನ್ ಗಳಿಸಿದರು. ಆದರೆ ಜೈಸ್ವಾಲ್ ಔಟಾದ ಬಳಿಕ ರಾಜಸ್ಥಾನ್ ಲಯ ಕಳೆದುಕೊಂಡಿತು. ನಾಯಕ ಸಂಜು ಸ್ಯಾಮ್ಸನ್, ರಿಯಾನ್ ಪರಾಗ್ ಕೂಡ ಮುಂಚಿತವಾಗಿ ಪೆವಿಲಿಯನ್ ಸೇರ್ಪಡೆಗೊಂಡರು. ಕೊನೆಗೆ ಧ್ರುವ್ ಜುರೆಲ್ ಬಂದು ತೀವ್ರ ಹೋರಾಟ ನೀಡಿದರು. ಕೊನೆಯ ಓವರ್ನಲ್ಲಿ ಮಾರ್ಕೋ ಯಾನ್ಸನ್ ಬೌಲಿಂಗ್ ಮಾಯಾಜಾಲದಿಂದ ರಾಜಸ್ಥಾನ್ಗೆ ಸೋಲುಂಟಾಯಿತು. ಜುರೆಲ್ ಐವತ್ಮೂರು ರನ್ ಗಳಿಸಿ ಹೆಮ್ಮೆಯ ಬ್ಯಾಟಿಂಗ್ ತೋರಿದರು. ಪಂಜಾಬ್ ಪರ ಹರ್ಪ್ರೀತ್ ಬ್ರಾರ್ ಮೂರು ವಿಕೆಟ್ ಕಿತ್ತು ಸ್ಪಿನ್ನಿಂದ ರಾಜಸ್ಥಾನ ತಂಡದ ಬೆನ್ನು ಮುರಿದರು. ಈ ಗೆಲುವು ಪಂಜಾಬ್ ಕಿಂಗ್ಸ್ಗೆ ಪ್ಲೇಆಫ್ ಹಾದಿಯತ್ತ ಬಲ ನೀಡಿದೆ. ಇಂತಹ ರೋಚಕ ಅಪ್ಡೇಟ್ಸ್ ಹಾಗೂ ವಿಶ್ಲೇಷಣೆಗಾಗಿ ನಮ್ಮ ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ.